ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಹಬ್ಬದ ಸೀಸನ್ನಲ್ಲಿ ಗ್ರಾಹಕರು ಕಾತುರದಿಂದ ಕಾಯುತ್ತಿದ್ದ ಈ ಸುದ್ದಿ ಈಗ ಬಂದಿದೆ. ದೇಶದಾದ್ಯಂತ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳಲ್ಲಿ ಕಳೆದ ಹತ್ತು ದಿನಗಳಲ್ಲಿ ಊಹೆಗೂ ನಿಲುಕದ ಭರ್ಜರಿ ಕುಸಿತ ಉಂಟಾಗಿದೆ. ಗರಿಷ್ಠ ಮಟ್ಟಕ್ಕೇರಿದ್ದ ಈ ಎರಡೂ ಅಮೂಲ್ಯ ಲೋಹಗಳ ಬೆಲೆಗಳು ಈಗ ದಿಢೀರಂತ ಇಳಿಕೆ ಕಂಡಿವೆ. ಇದು ಚಿನ್ನದ ಮೇಲೆ ಹೂಡಿಕೆ ಮಾಡಿದವರಿಗೆ ಶಾಕ್ ಕೊಟ್ಟಿದ್ರೆ ಆಭರಣ ಖರೀದಿಸೋರಿಗೆ ಮಾತ್ರವೇ ಡಬಲ್ ಗುಡ್ ನ್ಯೂಸ್ ಆಗಿದೆ. ವಿಶೇಷವೆಂದರೆ ಬೆಳ್ಳಿ ಬೆಲೆಯ ಕುಸಿತವಂತೂ ಅತಿರೇಕವಾಗಿದೆ. ನೂರ ತೊಂಬತ್ತು ರೂಪಾಯಿ ಗಡಿ ದಾಟಿ ಹೋಗಿದ್ದ ಬೆಳ್ಳಿ ಬೆಲೆ ಈಗ ಶೇಕಡ ಇಪ್ಪತ್ತರಷ್ಟು ಕುಸಿದಿದೆ. ಹಾಗಾದ್ರೆ ಇವತ್ತಿನ ಹತ್ತು ಗ್ರಾಂ ಚಿನ್ನಕ್ಕೆ ಎಷ್ಟು ಬೆಲೆ? ನಿಮ್ಮ ನಗರದಲ್ಲಿ ಬೆಳ್ಳಿ ಮತ್ತು ಚಿನ್ನದ ಬೆಲೆ ಎಷ್ಟಿದೆ ಎನ್ನುವುದನ್ನ ತಿಳಿಯುವ ಕುತೂಹಲ ಇದೆಯೇ? ಬನ್ನಿ ನೋಡೋಣ. ಕಳೆದ ಹತ್ತು ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಎರಡರ ಬೆಲೆಯು ಸಿಕ್ಕಾಪಟ್ಟೆ ಕುಸಿತ ಕಂಡಿದೆ. ಆಭರಣದ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ ಒಂದು ಗ್ರಾಮಿಗೆ ಹನ್ನೆರಡು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಇದ್ದದ್ದು ಈಗ ಹನ್ನೊಂದು ಸಾವಿರದ ಎರಡ್ನೂರ ಇಪ್ಪತ್ತೈದು ರೂಪಾಯಿಗೆ ಬಂದು ನಿಂತಿದೆ. ಇನ್ನು ಕೇವಲ ಹತ್ತು ದಿನಗಳಲ್ಲಿ ಚಿನ್ನದ ಬೆಲೆ ಶೇಕಡ ಏಳರಿಂದ ಎಂಟು ರಷ್ಟು ಕುಸಿತ ಕಂಡಿದೆ. ಇನ್ನು ಸದ್ಯ ಭಾರತದಲ್ಲಿ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷ ಹನ್ನೆರಡು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ಇದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ಆಗಿದೆ. ಈ ಭರ್ಜರಿ ಕುಸಿತಕ್ಕೆ ಜಾಗತಿಕ ಮಾರುಕಟ್ಟೆಯಲ್ಲಿನ ಏರಿಳಿತ ಮತ್ತು ಡಾಲರ್ ಮೌಲ್ಯದಲ್ಲಿನ ಬದಲಾವಣೆ ಮುಖ್ಯ ಕಾರಣ ಎಂದು ಹೇಳಬಹುದು. ಇನ್ನು ಬೆಳ್ಳಿ ವಿಷಯಕ್ಕೆ ಬಂದಾಗ ಬೆಳ್ಳಿ ಬೆಲೆ ಕುಸಿತವಂತೂ ಇನ್ನೂ ಭಯಂಕರವಾಗಿದೆ. ಅತಿರೇಕವಾಗಿ ಏರಿಕೆಯಾಗಿದ್ದ ಬೆಳ್ಳಿ ಬೆಲೆ ಈಗ ಅಷ್ಟೇ ಅತಿರೇಕವಾಗಿ ಕುಸಿಯುತ್ತಾ ಸಾಗಿದೆ. ಹತ್ತು ದಿನಗಳ ಹಿಂದೆ ಒಂದು ಗ್ರಾಂಗೆ ನೂರ ತೊಂಬತ್ತರಷ್ಟು ಗರಿಷ್ಠ ಮಟ್ಟಕ್ಕೆ ಹೋಗಿದ್ದ ಬೆಳ್ಳಿ ಬೆಲೆ ಈಗ ಶೇಕಡ ಇಪ್ಪತ್ತರಷ್ಟು ಕುಸಿದು ನೂರ ಐವತ್ತೊಂದಕ್ಕೆ ಬಂದು ತಲುಪಿದೆ. ಸದ್ಯ ದೇಶದ ಹಲವು ಪ್ರಮುಖ ನಗರಗಳಲ್ಲಿ ಒಂದು ಗ್ರಾಂ ಬೆಲೆ ನೂರ ಐವತ್ತೊಂದು ರೂಪಾಯಿ ಅಷ್ಟಿದೆ. ಅಂದ್ರೆ ನೂರು ಗ್ರಾಂ ಬೆಳ್ಳಿ ಬೆಲೆ ಸದ್ಯ ಹದಿನೈದು ಸಾವಿರದ ನೂರು ರೂಪಾಯಿ. ಇನ್ನು ಹೀಗೆ ಬೆಳ್ಳಿ ಬೆಲೆ ದಿಢೀರಂತ ಕುಸಿತ ಕಾಣುತ್ತಿರುವುದು ಹೂಡಿಕೆದಾರರಿಗೆ ನಿಜಕ್ಕೂ ಸಂಭ್ರಮ ಹಾಗೂ ಶಾಕ್ ಅನ್ನ ನೀಡಿದೆ. ಬೇರೆ ಬೇರೆ ನಗರಗಳಲ್ಲಿ ಚಿನ್ನದ ಬೆಲೆಗಳನ್ನ ನಾವು ಗಮನಿಸೋದಾದ್ರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು, ಆರ್ಥಿಕ ರಾಜಧಾನಿ ಮುಂಬೈ ಮತ್ತು ಕೇರಳದಲ್ಲಿ ಒಂದು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಎರಡ್ನೂರ ಇಪ್ಪತ್ತೈದು ರೂಪಾಯಿ. ಆದರೆ ಚೆನ್ನೈಯಲ್ಲಿ ಮಾತ್ರ ಇದು ಹನ್ನೊಂದು ಸಾವಿರದ ಮುನ್ನೂರು ರೂಪಾಯಿ ಇದೆ. ದೆಹಲಿ ಮತ್ತು ಜೈಪುರ್ನಲ್ಲಿ ಹನ್ನೊಂದು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಅಷ್ಟಿದೆ. ವಿದೇಶಗಳಿಗೆ ಹೋಲಿಸಿದ್ರೆ ಭಾರತದಲ್ಲಿ ಚಿನ್ನದ ಬೆಲೆ ತುಸು ಹೆಚ್ಚೇ ಇದೆ. ದುಬೈಯಲ್ಲಿ ಒಂದು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಸಾವಿರದ ಏಳ್ನೂರ ಏಳು ರೂಪಾಯಿ. ಇನ್ನು ಅಮೆರಿಕದಲ್ಲಿ ಹತ್ತು ಸಾವಿರದ ಒಂಬೈನೂರ ಐವತ್ತಾರು ರೂಪಾಯಿ ಇದೆ. ಬೆಳ್ಳಿ ಬೆಲೆಗಳನ್ನ ನೋಡೋದಾದ್ರೆ ಮುಂಬೈ, ದೆಹಲಿ, ಕೋಲ್ಕತ್ತಾ, ಅಹಮದಾಬಾದ್, ಜೈಪುರ್ ಮತ್ತು ಲಕ್ನೋದಲ್ಲಿ ಒಂದು ಗ್ರಾಂ ಬೆಳ್ಳಿ ಬೆಲೆ ನೂರ ಐವತ್ತೊಂದು ರೂಪಾಯಿ. ಬೆಂಗಳೂರು ಮತ್ತು ಕೇರಳದಂತಹ ಕೆಲವು ಕಡೆ ಈ ಬೆಲೆ ನೂರ ಐವತ್ತೆರಡು ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚು ಇದೆ. ಉದಾಹರಣೆಗೆ ಚೆನ್ನೈ ಮತ್ತು ಕೇರಳದಲ್ಲಿ ಒಂದು ಗ್ರಾಂ ಬೆಳ್ಳಿ ಬೆಲೆ ನೂರ ಅರವತ್ತೈದು ರೂಪಾಯಿ ಇದೆ. ಒಟ್ಟಿನಲ್ಲಿ ಕಳೆದ ಹತ್ತು ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಎರಡರ ಬೆಲೆಯಲ್ಲೂ ಭರ್ಜರಿ ಕುಸಿತ ಆಭರಣ ಖರೀದಿ ಮಾಡುವವರಿಗೆ ಹಬ್ಬ ಮತ್ತು ಇದೇ ಸೀಸನ್ನಲ್ಲಿ ದೊಡ್ಡ ಅನುಕೂಲ ಕೂಡ ಮಾಡಿಕೊಟ್ಟಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.